ಈ ಕಾಲದಲ್ಲಿ ಒಂದಿಂಚು ಜಾಗ ಬಿಟ್ಟುಕೊಡಲು ಜನ ಹಿಂದೆ ಮುಂದೆ ನೋಡ್ತಾ ಇರುವಾಗ ಅಲ್ಲೊಬ್ರು ಜನರ ಅನುಕೂಲಕ್ಕೆ ಕಾರುಗಳು ಓಡಾಡುವಷ್ಟು ಜಾಗ ಬಿಟ್ಟುಕೊಟ್ಟಿದ್ದಾರೆ. ಆದರೆ ರಸ್ತೆಗೆ ಬಿಟ್ಟುಕೊಟ್ಟ ಜಾಗದಲ್ಲಿ ಸೆಕೆಂಡ್ ಹ್ಯಾಂಡ್ ಕಾರು ಮಾರಾಟಗಾರರೊಬ್ಬರು ಗುಜರಿ ಕಾರುಗಳನ್ನು ನಿಲ್ಲಿಸಿ ಸಮಸ್ಯೆ ಸೃಷ್ಟಿಸಿದ್ದಾರೆ. ಇದು ಮಂಗಳೂರು ನಗರದ ಮಣ್ಣಗುಡ್ಡದ ಬರ್ಕಿಯಲ್ಲೇನ್ ಎಂಬಲ್ಲಿ ನಡೆದಿದ್ದು, ಸ್ಥಳೀಯ ಜನರು ಈ ಕಾರುಗಳನ್ನು ತೆರವು ಮಾಡಲು ಒತ್ತಾಯಿಸಿದ್ದಾರೆ. ಈ ರೀತಿ ಗುಜರಿ ಕಾರುಗಳನ್ನು ಪಾರ್ಕ್ ಮಾಡಿದ ಕಾರಣ ಇದು ನಾಯಿಗಳಿಗೆ ಹಾಗೂ ಹಾವುಗಳಿಗೆ ಆಶ್ರಯ ತಾಣವಾಗಿದೆ. ಮಾತ್ರವಲ್ಲ, ಜನರಿಗೆ ಕಸ ಎಸೆಯುವ ಡಂಪಿಂಗ್ ಯಾರ್ಡ್ ಕೂಡ ಆಗ್ತಾ ಇದೆ. ಕಾರಿನ ಅಡಿಯಲ್ಲಿ ಮಲಗುವ ನಾಯಿಗಳು ದಿಢೀರ್ ದಾಳಿ ಮಾಡಿ ಸ್ಥಳೀಯರನ್ನ ಗಾಯಗೊಳಿಸಿದಂತಹ ಘಟನೆಗಳು ಕೂಡ ನಡೆದಿದೆ. ಹೀಗಾಗಿ ಶಾಲಾ ಮಕ್ಕಳು ಇಲ್ಲಿ ನಡೆದುಕೊಂಡು ಹೋಗಲು ಭಯ ಪಡುವಂತಹ ಪರಿಸ್ಥಿತಿ ಇದೆ. ಕಾರುಗಳನ್ನು ತೆರವು ಮಾಡಿ ಅಂತ ಸ್ಥಳೀಯರು ಕಾರು ಮಾಲೀಕರಿಗೆ ಹೇಳಿದ್ರು ಕೇಳ್ತಾ ಇಲ್ಲ. ಹೀಗಾಗಿ ಪೊಲೀಸರಿಗೆ ಸ್ಥಳೀಯ ಕಾರ್ಪೊರೇಟರ್ಗೆ ದೂರು ನೀಡಿದ್ರು ಪ್ರಯೋಜನ ಆಗಿಲ್ಲ ಅಂತ ಅಳಲು ತೋಡಿಕೊಂಡಿದ್ದಾರೆ. ಕಾರಿನ ಮಾಲೀಕ ಪ್ರಭಾವಿ ವ್ಯಕ್ತಿಯಾಗಿರುವ ಕಾರಣ ಪೊಲೀಸರು ಹಾಗೂ ಪಾಲಿಕೆ ಅಧಿಕಾರಿಗಳು ಕ್ರಮ ಕೈಗೊಳ್ತಾ ಇಲ್ಲ ಎಂಬ ಆರೋಪ ಕೂಡ ಕೇಳಿ ಬಂದಿದೆ. ಹೀಗಾಗಿ ತಕ್ಷಣ ಈ ಕಾರುಗಳನ್ನ ಇಲ್ಲಿಂದ ತೆರವು ಮಾಡಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ.
ರೋಡ್ ಎಷ್ಟು ಬ್ರಾಡ್ ಇದೆ, ಆದರೆ ಇಲ್ಲಿ ಏನೋ ಒಂದು ಗುಜರಿ ಗಾಡಿಯನ್ನು ತನ್ನಿ ನಿಲ್ಲಿಸಿದ್ದಾರೆ. ಆಲ್ಮೋಸ್ಟ್ ನಾಲ್ಕು ಗಾಡಿ ಇದೆ, ಒಂದು ಈಗ ಶ್ಯಾಡ್ ಆಗಿದೆ. ಇದೊಂದು ಮೂರ್ನಾಲ್ಕು ವರ್ಷದಿಂದ ಹೀಗೇನೆ ಇದೆ. ನಾವು ಸಮ ನಾವು ಇದನ್ನು ಯಾರು ಇಟ್ಟಿದ್ದಾರೆ ಅವ್ರ ಹತ್ರ ನಾವು ತುಂಬ ಸಲ ರಿಕ್ವೆಸ್ಟ್ ಮಾಡಿದ್ದೇವೆ, ಬಟ್ ಅವ್ರು ಏನು ಆ್ಯಕ್ಷನ್ ತಗೊಳ್ಳಿಲ್ಲ. ನಾವು ಎರಡು ಸಲ ಒನ್ ನೈನ್ ನೈನ್ಗೆ ಸಹ ಕಂಪ್ಲೇಂಟ್ ಮಾಡಿ ಒನ್ ಒನ್ ನೈನ್ಗೆ ಕಂಪ್ಲೇಂಟ್ ಮಾಡಿದ್ದೇವೆ. ಪೊಲೀಸ್ ಬಂದು ಪರಿಶೀಲನೆ ಮಾಡಿದ್ದಾರೆ, ಬಟ್ ಏನು ಆ್ಯಕ್ಷನ್ ಆಗಿದೆ ಅಂತ ಎಂತ ಗೊತ್ತಿಲ್ಲ. ಇದರಿಂದ ಎಷ್ಟು ಪ್ರಾಬ್ಲಮ್ ಆಗ್ತಿದೆ ಅಂದರೆ, ಇಲ್ಲಿ ಕಾರಿದ ಅಡಿಯಲ್ಲಿ ನಾಯಿಗಳಿವೆ, ಮತ್ತೆ ಹಾವು. ನಾವು ನಾನು ಎಷ್ಟೋ ಸಲ ಇಲ್ಲಿಂದ ಪಾಸ್ ಆಗುವಾಗ ಹಾವುಗಳು ಸಹ ನೋಡಿದ್ದೇವೆ. ಇಲ್ಲಿ ಎಷ್ಟು ಮಕ್ಕಳು ಬೆಳಿಗ್ಗೆ ಸಂಜೆ ಸ್ಕೂಲಿಗೆ ಹೋಗ್ತಿದ್ದಾರೆ, ಅವ್ರಿಗೆ ಎಷ್ಟು ಅವ್ರು ಒಬ್ಬರು ಹೋಗುವ ಹಾಗಿಲ್ಲ, ಯಾಕಂದ್ರೆ ನಾಯಿಗಳು ಚೇಸ್ ಮಾಡ್ತೇವೆ. ಒಂದು ಮಕ್ಕಳು ಆಟ ಆಡ್ಲಿಕ್ಕಿಲ್ಲ, ಒಂದು ಗಾ ಅಪೋಸಿಟ್ ಕಡೆಯಿಂದ ಗಾಡಿ ಬಂದರೆ ಸ್ಟಾಪ್ ಮಾಡಬೇಕು. ಎಷ್ಟು ರೋಡ್ ಅಗಲ ರೋಡ್ ಮಾಡಿದ್ದು ಜನರಿಗೊಂದು ಹೆಲ್ಪ್ ಆಗಲಿ ಅಂತ. ಇದು ನಮ್ಮ ಪಿತ್ರಾರ್ಜಿತ ಪಿತ್ರಾರ್ಜಿತ ರೋಡ್, ನಾವು ಜನರಿಗೆ ಹೆಲ್ಪ್ ಆಗ್ಲಿಕ್ಕೋಸ್ಕರ ಬಿಟ್ಟು ಕೊಟ್ಟಿದ್ದೇವೆ. ಬಟ್ ಇವರು ಯೂಸ್ ಬ ಆಗೋದು ಗಾಡಿಯನ್ನು ಇಲ್ಲಿ ಗುಜರಿ ಗಾಡಿಯನ್ನು ತಂದಿಟ್ಟಿದ್ದಾರೆ. ಯಾಕೆ ಅವರು ಹೀಗೆ ಕಷ್ಟ ಕೊಡ್ತಿದ್ದಾರೆ? ಇದರಿಂದ ತುಂಬ ನಿವಾಸಿಗಳಿಗೆ ತೊಂದರೆ ಆಗುತ್ತೆ.